ನದಾಫ ಪಿಂಜಾರ ಸಂಘದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಚಾಂದ್ ಸಾಬ್ ನದಾಫ್. ಕರ್ನಾಟಕ ರಾಜ್ಯ ನದಾಫ ಪಿಂಜಾರ ಸಂಘ ರಿ ಶಿವಮೊಗ್ಗ ತಾಲೂಕು ಘಟಕ ಜಮಖಂಡಿ ತಾಲೂಕು ಅಧ್ಯಕ್ಷರಾಗಿ ಚಾಂದಕವಟೆ ನದಾಫ ಅಧಿಕಾರ ಸ್ವೀಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಜಮಖಂಡಿ ನಗರದ ಎಸ್ಆರ್ಎ ಕ್ಲಬ್ನಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಹಾಜಿ ಸಾಹೇಬ್ ಲಾಲ್ ನದಾಫ್ ಅವರು ಆ, ಕುರಾನ್ ಪಠಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಂಘದ ಲಾಂಛನ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಾಯಿತು. ನಂತರ ಅತಿಥಿಗಳಿಗೆ ಆ, ಸನ್ಮಾನ ಸಮಾರಂಭ ಕೂಡ ನಡೆಯಿತು. ನಂತರ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೂ ಕೂಡ ಸನ್ಮಾನ ಸಮಾರಂಭ ನಡೆಯಿತು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು ಸಂದರ್ಭದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗದಗ ವಿಭಾಗೀಯ ಉಪಾಧ್ಯಕ್ಷರಾದ ಪಿ ಇಮಾಮ್ ಸಾಬ್, ಜಿಲ್ಲಾಧ್ಯಕ್ಷ ಹೊಸಮನಿ, ಮಾಜಿ ಜಿಲ್ಲಾಧ್ಯಕ್ಷ ಆ, ಮುದಕವಿ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ರಿಹಾನಾ ಬಾನು ನದಾಫ್, ಮಾಜಿ ಜಿಲ್ಲಾಧ್ಯಕ್ಷ ಲಾಲ್ ಸಾಬ್ ನದಾಫ್, ಮೌಲಾ ಸಾಬ್ ನದಾಫ್, ಯಾಕೂಬ್ ನದಾಫ್, ಚಾಂದ್ ಸಾಬ್ ನದಾಫ್, ಸಂಘದ ಪದಾಧಿಕಾರಿಗಳು ಮತ್ತು ಸಮಾಜದ ಗುರು ಹಿರಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau reporter, MAHAYUDDHA NEWS, Bagalkot.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಲ್ಲರೂ.
ಧನ್ಯವಾದಗಳು ಅತಿಥಿಗಳಿಗೆ ಸನ್ಮಾನವನ್ನು ಮಾಡಿದ್ದಕ್ಕಾಗಿ ಹಾಗೂ ಮುಂದಿನ ಐದು ವರ್ಷಗಳವರೆಗೆ ಸಂಘದ ಸತತವಾದ ಒಂದು ಸೇವೆಯನ್ನು ಮಾಡಲಿ ಅಂತೇಳಿ ಅಲ್ಲನಲ್ಲಿ ಪ್ರಾರ್ಥಿಸೋಣ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಸರ, ಸರ್, ಸರ, ಇಲ್ಲಿ ನೋಡ್ರಿ, ಕ್ಯಾಮ್ರಾ ನೋಡ್ರಿ. ಓಕೆ.
ಈ ಪ್ರಕಾರವಾಗಿ
ಎಲ್ರಿಗೂ ಓಕೆ.
ಹಾಗೆ ಕ್ಯಾಲೆಂಡರ್ ಸಹ ತಾವು ಬಿಡುಗಡೆ ಮಾಡಬೇಕಂತೇಳಿ ಎಲ್ಲ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
इधर देखो. हाँ चाचा, चाचा, इधर देखो.
ಧನ್ಯವಾದಗಳು ಎಲ್ಲ ಅತಿಥಿಗಳಿಗೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಕ್ಕಾಗಿ.
ಓಕೆ. ಹಿಂದೆ ಬರ್ರಿ, ಮೊಬೈಲ್ ತಗೊಂಡು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಮುಂದಿನ ದಾದಾ ಸಾಹೇಬ್ ಬಾಬಾ ಸಾಹೇಬ್ ನದಾಫ್ ಸಾಕಿನ್ ಕಾಜಿಬೀಳಗಿ ಇವರು ವೇದಿಕೆಗೆ ಬರಬೇಕು.
ಇಲ್ಲಿ ನೋಡ್ರಿ.
ಇವರು ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಧನ್ಯವಾದಗಳು ಎಲ್ಲ ಅತಿಥಿಗಳಿಗೆ
ರೆಡಿ? ಇಲ್ಲಿ ನೋಡ್ರಿ ಚಾಚಾ, ಇಲ್ಲಿ ನೋಡ್ರಿ ಎಲ್ಲರೂ, ಇಲ್ಲಿ ನೋಡ್ರಿ.
ಸನ್ಮಾನವನ್ನು ಮಾಡಿದ್ದಕ್ಕಾಗಿ.
ಓಕೆ ಅಣ್ಣ, ಒಂದಿಟ್ಟ ಹಿಂದೆ ಬಾ. ಇಲ್ಲಿ ನೋಡ್ರಿ, ತೆಗ್ಲಿದ್ರಮ್ಮ.
ಧನ್ಯವಾದಗಳು. ಜಿಲ್ಲಾ ಮಹಿಳಾ ಅಧ್ಯಕ್ಷರಾದಂಥ ಪ್ರಿಯಾಂಕಾ ಬಾನು ನದಾಫ್ ಅವರಿಗೆ ಮಹಿಳಾ ಸದಸ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದಕ್ಕಾಗಿ.
आगे आओ जरा, आगे आओ. इधर देखो.
ನಮ್ಮ ಕರೆಗೆ ಓಗೊಟ್ಟು ನಮ್ಮ ಕಾರ್ಯಕ್ರಮವನ್ನು ಅತಿ.